ಈ ದಿನ ನಾನೊಂದು ರುಚಿಕರವಾದ ಹಾಗೆ ಅಷ್ಟೇ ಸ್ಪೈಸಿ ಆದಂಥ ಕಚೋರಿ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಈ ಕಚೋರಿಯನ್ನು ತುಂಬ ವಿಧಾನದಲ್ಲಿ ಮಾಡ್ತಾರೆ. ಮಕ್ಕಳಿಗೆ, ಮನೆ ಮಂದಿಗೆಲ್ಲ ಇಷ್ಟವಾಗುವಂಥದ್ದು. ಸಂಜೆ ಟೀ ಜೊತೆಗಂತೂ ಭಾಳನೇ ರುಚಿಯಾಗಿರುತ್ತೆ. ಈ ರೆಸಿಪಿಯನ್ನು ತಿಳಿಯೋಣ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪು, ಎರಡು ಚಮಚ ತುಪ್ಪವನ್ನು ಬಿಸಿ ಮಾಡಿ ಹಾಕಿದ್ದೇನೆ ಇದಕ್ಕೆ. ಇಲ್ಲಿ ನೀವು ಗೋಧಿ ಹಿಟ್ಟಿನ ಬದಲಿಗೆ ಮೈದಾವನ್ನು ಕೂಡ ಬಳಸ್ಬೋದು. ಒಂದ್ಸರಿ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ತುಪ್ಪ ಬಿಸಿಯಾಗಿರೋದ್ರಿಂದ. ನಂತರ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ಚಪಾತಿ ಹಿಟ್ಟಿನ ಹದದಲ್ಲಿ ಕಲಸ್ಕೊಳ್ಬೇಕು. ನೀರನ್ನು ಒಂದೇ ಸರಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಕಲಿಸ್ತಾ ನಮಗೆ ಗೊತ್ತಾಗತ್ತೆ ನೀರಿನ ಪ್ರಮಾಣ ಎಷ್ಟು ಬೇಕು ಅಂತ. ಚಪಾತಿ ಹಿಟ್ಟಿನ ಹದದಲ್ಲಿ ಕಲಸಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮುಚ್ಚಿ ನೆನೆಲಿಕ್ಕೆ ಬಿಡಿ. ನೆಂದರೆ ಚೆನ್ನಾಗಿರುತ್ತೆ, ಇದು ಉಬ್ಬಿ ಬರುತ್ತೆ ಕಚೋರಿ. ಹಿಟ್ಟನ್ನು ನೆನೆಲಿಕ್ಕೆ ಬಿಟ್ಟು ಈ ಕಡೆ ಒಂದು ಪಾತ್ರೆನ ತಗೊಂಡು ಅದಕ್ಕೆ ಒಂದು ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಎಣ್ಣೆ, ಒಂದು ಅರ್ಧ ಕಪ್ ಆಗುವಷ್ಟು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು ಎಣ್ಣೆಯೊಳಗಡೆ. ಇದನ್ನು ಕಚೋರಿಯೊಳಗಡೆ ತುಂಬಲಿಕ್ಕೆ ಇದೆ. ಇಲ್ಲಿ ನೀವು ನಿಮಗಿಷ್ಟವಾದ ತರಕಾರಿಯನ್ನು ಹಾಕ್ಕೊಳ್ಬೋದು, ಇಂಥದ್ದೇ ಅಂತಲ್ಲ. ಒಂದು ಕಾಲು ಕಪ್ ಆಗುವಷ್ಟು ಸಣ್ಣದಾಗಿ ತುರಿದಿರುವಂತಹ ಕ್ಯಾರೆಟು, ಹಾಗೆ ನಾಲ್ಕು ಆಲೂಗಡ್ಡೆಯನ್ನು ಇಲ್ಲಿ ಚೆನ್ನಾಗಿ ಅಂದರೆ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಂಡಿದ್ದೇನೆ. ಈ ಬೇಯಿಸಿರುವಂಥ ಆಲೂಗಡ್ಡೆಯನ್ನು ಕೂಡ ಅದರೊಟ್ಟಿಗೆ ಸೇರಿಸಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅಂದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಹೀಗೆ ಮಾಡೋದ್ರಿಂದ. ನಿಮಗೆ ಆಲೂಗಡ್ಡೆ ಇಷ್ಟ ಅಂದರೆ ಇನ್ನೂ ಎರಡು ಹೆಚ್ಚು ಕೂಡ ಬೇಯಿಸಿ ಹಾಕ್ಕೊಳ್ಬೋದು. ನಂತರ ಇದಕ್ಕೆ ಮಸಾಲೆಯನ್ನು ಹಾಕೋಣ. ಒಂದು ಚಮಚ ಜೀರಿಗೆ ಪುಡಿ, ಹಾಗೆ ಒಂದು ಚಮಚ ಗರಂ ಮಸಾಲ, ಒಂದು ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ, ಒಂದು ಕಾಲು ಚಮಚ ಅರಿಶಿನ, ಇವಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ಹಾಗೆ ನಾನು ಮುಂಚೆನೇ ಹೇಳಿದಾಗೆ ಇಲ್ಲಿ ನೀವು ನಿಮಗಿಷ್ಟವಾದ ತರಕಾರಿಯನ್ನು ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಅಂದರೆ ಒಂದು ಅರ್ಧ ಚಮಚ ಉಪ್ಪನ್ನು ಹಾಕಿದ್ದೇನೆ. ಹಾಗೆ ಇದಕ್ಕೆ ಕೊತ್ತಂಬರಿ, ಹಸಿಮೆಣಸು, ಶುಂಠಿಯನ್ನು ಪೇಸ್ಟ್ ಮಾಡಿ ಎರಡು ಚಮಚ ಆಗುವಷ್ಟು ಬಳಸಿದ್ದೇನೆ. ಖಾರವನ್ನು ನೋಡಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಮತ್ತೊಮ್ಮೆ ಈ ರೀತಿಯಲ್ಲಿ ಮಿಕ್ಸ್ ಮಾಡಿ ಮೇಲ್ಗಡೆಯಿಂದ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ಇದಕ್ಕೆ ಬೇಕಾಗುವಂಥ ಅಂದರೆ ಕಚೋರಿಯೊಳಗಡೆ ತುಂಬಲಿಕ್ಕೆ ಬೇಕಾಗುವಂತಹ ಮಸಾಲ ಸ್ಟಫಿಂಗು ರೆಡಿಯಾಗಿದೆ. ಇದನ್ನು ಪೂರ್ತಿಯಾಗಿ ತಣಿಲಿಕ್ಕೆ ಬಿಡಿ. ತುಂಬ ಬಿಸಿ ಎಲ್ಲ ಇದ್ದರೆ ತುಂಬೋದು ಕಷ್ಟ ಆಗುತ್ತೆ. ಈ ಕಡೆ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ ನೋಡಿ, ಸಾಫ್ಟ್ ಆಗಿದೆ. ಹಾಗೆ ಸ್ಟಫಿಂಗು ಕೂಡ ಪೂರ್ತಿಯಾಗಿ ತಣದಿದೆ. ಈ ಹಿಟ್ಟಿನಿಂದ ಪುರಿಯನ್ನು ಮಾಡಲಿಕ್ಕೆ ನಾವು ಎಷ್ಟು ಹಿಟ್ಟನ್ನು ತಗೋತೀವೋ, ಮುದ್ದೆಯನ್ನು ಮಾಡ್ಕೋತೀವೋ ಅದೇ ರೀತಿಯಲ್ಲಿ ಮಾಡಿಕೊಂಡು ಲಟ್ಟಿಸ್ಕೊಳ್ಬೇಕು ನೋಡಿ. ಪುರಿಯ ಹದದಲ್ಲಿ ಸ್ವಲ್ಪ ದಪ್ಪವಾಗಿರಲಿ. ಆದರೆ ಪುರಿಯ ಒಳಗಡೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಮಸಾಲವನ್ನು ಒಂದು ಇಲ್ಲ ಒಂದೂವರೆ ಚಮಚ ಆಗುವಷ್ಟು ಹಾಕಿ ಮೋದಕವನ್ನು ಯಾವ ರೀತಿ ಮಡಚ್ತೀವೋ ಅದೇ ರೀತಿಯಲ್ಲಿ ನೋಡಿ ಈ ರೀತಿಯಾಗಿ ಫುಲ್ ಕವರ್ ಆಗಬೇಕು.
ಕವರ್ ಆದಮೇಲೆ ಸ್ವಲ್ಪ ತಟ್ಟಿದರೆ ಆಯಿತು. ನೋಡಿ, ಕೆಲವೊಮ್ಮೆ ಓಪನ್ ಆಗಿಬಿಡುತ್ತೆ, ಎಣ್ಣೆ ಒಳಗಡೆ ಬಿಡುವಾಗ ಓಪನ್ ಆಗಿದ್ದರೆ ಎಲ್ಲ ಎಣ್ಣೆ ಒಳಗಡೆ ಬಿಟ್ಕೊಂಡು ಬಿಡುತ್ತೆ. ಹಾಗಾಗಿ ಪೂರ್ತಿಯಾಗಿ ಚೆನ್ನಾಗಿ ಕವರ್ ಆಗಬೇಕು. ಈ ರೀತಿಯಲ್ಲಿ ಎಣ್ಣೆಯನ್ನು ಮುಂಚೆನೇ ಬಿಸಿಗೆ ಇಟ್ಕೊಳ್ಳಿ. ಒಂದೊಂದಾಗಿ ಎಣ್ಣೆ ಒಳಗಡೆ ಬಿಡಬೇಕು.
ಎಣ್ಣೆ ಚೆನ್ನಾಗಿ ಕಾದಿರಲಿ. ಮೀಡಿಯಮ್ ಉರಿಯಲ್ಲಿ ಐದರಿಂದ ಆರು ನಿಮಿಷ ಎರಡೂ ಕಡೆಯೂ ಫ್ರೈ ಮಾಡ್ಕೊಳ್ಳಿ. ಈ ರೀತಿಯಲ್ಲಿ ಎಲ್ಲವನ್ನು ಕೂಡ ಅದೇ ರೀತಿಯಲ್ಲಿ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಿಮಗೆ ಗೋಧಿ ಹಿಟ್ಟಿನ ಬದಲಿಗೆ ಮೈದಾವನ್ನು ಕೂಡ ಇಷ್ಟ ಇದ್ದರೆ ಬಳಸಿ ಮಾಡ್ಬೋದು, ರುಚಿಯಾಗಿರುತ್ತೆ ಅದು ಕೂಡ. ಕೆಲವರಿಗೆ ಮೈದಾ ಅಷ್ಟೊಂದು ಇಷ್ಟ ಆಗಲ್ಲ.
ಸಾಯಂಕಾಲದ ಟೀ ಜೊತೆಗೆ, ಮಧ್ಯಾಹ್ನದ ಊಟದ ಜೊತೆಗೂ ಕೂಡ ಮಾಡಿ ಬಡಿಸ್ಬೋದು. ನಾನಿಲ್ಲಿ ಇದನ್ನು ಖಾರ ಖಾರವಾದ ಕಾಯಿ ಚಟ್ನಿ ಮತ್ತು ಟೊಮೆಟೊ ಸಾಸೊಂದಿಗೆ ಸರ್ವ್ ಮಾಡಿದ್ದೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ಸ್ನೇಹಿತರೆ. ನೀವು ಕೂಡ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಇದೇ ರೀತಿಯಾದಂಥ ರುಚಿ ರುಚಿಯಾದ ಹೊಸ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಪರಿಶ್ರಮ ಕಿಚನಿನ ಎಲ್ಲ ರೆಸಿಪಿಯನ್ನು ನೋಡಿ ಸ್ನೇಹಿತರೆ. ನಿಮಗೆ ಅದರೊಳಗಡೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಒಮ್ಮೆ ಟ್ರೈ ಮಾಡಿ. ವಿಡಿಯೋದ ಕೊನೆಯಲ್ಲಿ ಲೈಕ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ. ಧನ್ಯವಾದಗಳು.